Hello,
Tell me baby.
where are you Arun?
ಮನೇಲಿದ್ದೀನಿ.
What, ಮನೇಲಿದ್ದೀಯಾ? ಏನು ಅರುಣ್, ಏನೋ ಸರಿಗಿಟ್ಕೊಂಡು ತಿರ್ತಾ ಇದೀಯಾ?
What nonsense, ಏನು ಹೇಳ್ತಾ ಇದ್ದೀಯ ನೀನು? ಮಲಗಿದ್ದೀನಿ.
ಓಹೋ, ಏನಪ್ಪ ಹೊಸ್ದಾಗಿ ಮದುವೆ ಆಗಿದ್ದೀನಿ ಅಂತ ರೆಸ್ಟ್ ಮಾಡ್ತಾ ಇದೀಯಾ?
ಕಾವ್ಯ, ಇವಾಗಲೇ ತುಂಬ ಕೋಪ ಬಂದಿದೆ ನನಗೆ, ಇನ್ನೂ ಜಾಸ್ತಿ ಕೋಪ ಬರ್ಸ್ಬೇಡ ನೀನು.
ಏನು ಡ್ಯೂಟಿಗೆ ಟೈಮ್ ಆಗಿಲ್ವಾ ಹೇಗೆ ನಿನಗೆ?
ಇಲ್ಲ ಕಣೆ, ಇವತ್ತಾಕೋ ಮೂಡ್ ಸರಿಲ್ಲ, ಅದಕ್ಕೆ ರಜೆ ಹಾಕಿದ್ದೀನಿ.
ಹಾಂ, ಮೂಡ್ ಸರಿ ಇಲ್ಲ ಅಂತ ರಜಾ ಹಾಕಿದೀಯಾ? ಏನಪ್ಪ, ಏನು ನಿನ್ನ ಸಮಾಚಾರ? ಏನು ಹನಿಮೂನ್ಗೆ ಹೊರಟ್ಬಿಟ್ಟ ಹೇಗೆ ಅವಳು ಕರ್ಕೊಂಡು?
ಛೀ, ಅವಳನ್ನ ಯಾವುದೇ ಕಾರಣಕ್ಕೂ ಇಲ್ಲ, ಅವಳಿಗೂ ನನಗೂ ಸೆಟ್ ಆಗೋದೇ ಇಲ್ಲ.
ಅರುಣ್, ಕೆಲಸ ಬಿಟ್ಟು ಮನೆ ಕುತ್ಕೊಳ್ಳೋಂಥದ್ದು ಏನಿದೆ? ನೀನು ಬೇಗ ಬಾಯಿಲ್ಗೆ. ನಾನು ಆಲ್ರೆಡಿ ಬಂದಿದ್ದೀನಿ. ಯಾವಾಗಲೂ ನಾನು ಬರೋಕ್ಕಿಂತ ಮುಂಚೆನೇ ಬಂದು ಕಾಯ್ತಿದ್ದೆ ಅಲ್ವಾ ನೀನು? ಏನಕ್ಕೆ ಬಂದಿಲ್ಲ? ಯಾಕೋ ಇತ್ತೀಚೆಗೆ ತುಂಬ ನೀನು ನೆಗ್ಲೆಕ್ಟ್ ಮಾಡ್ತೀಯ ಕಣೋ.
ಕಾವ್ಯ, ಅರ್ಥ ಮಾಡ್ಕೋ, ಬರ್ತಾ ಇದ್ದೀನಿ ಬಿಡು, ಬರ್ತೀನಿ ಬಿಡು. ಓಕೆ
ಓಕೆ ಸ್ವೀಟ್ ಹಾರ್ಟ್, ಬೇಗ ಬಾ.
ಏನು ಮೇಡಮ್, ಏನು ಬ್ಯುಸಿನ ಫೋನಲ್ಲಿ?
ಹಾಂ ಹೌದು, ಏನೀಗ ಫೋನಲ್ಲಿ ಬ್ಯುಸಿ ಇದ್ದೀನಿ, ಅರುಣ್ ಹತ್ರ ಮಾತಾಡ್ತಿದ್ದೆ. ಏನಪ್ಪ ಏನಿವಾಗ?
ಓಹೋ ಹೋ, ಅರುಣ್ ಹತ್ರ ಇನ್ನೂ ಚಂಗ್ಲು ಬುದ್ಧಿ ಬಿಡಲಿಲ್ವಲ್ಲ ನಿಂದ?
ಅಭಿ, ನಿನಗೂ ನನಗೂ ಏನಾದರೂ ಇದಿದೆಯಾ ನಿನಗೆ? ನನ್ನ ಮೇಲೆ ದ್ವೇಷ ಇದೆಯಾ ನಿನಗೆ? ಯಾವಾಗಲೂ ಮೂಗ್ ತೋರ್ಸ್ಕೊ ಬರ್ತೀಯಲ್ಲ, ನಾಚಿಕೆ ಆಗಲ್ವಾ ನಿನಗೆ? ಇನ್ನೊಬ್ಬರ ಲೈಫಲ್ಲಿ ಮೂಗ್ ತೋರ್ಸೋಕ್ಕೆ ನಾಚಿಕೆ ಆಗಬೇಕು. ನಾಚಿಕೆ ಇಲ್ಲಿ ಜನಗಳು ಆ ಥರ ಮೂಗ್ ತೋರ್ಸ್ಕೊ ಬರೋದು.
ಹೌದೌದು, ನಿನ್ನಂಥವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ.
ಅಭಿ, ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ಬಾಸ್ ಹತ್ರ ಕಂಪ್ಲೇಂಟ್ ಮಾಡ್ತೀನಿ ನಾನು.
ಹಾಂ, ಮಾಡು ಮಾಡು, ನಾನು ಮಾಡ್ತೀನಿ.
ಏನು ಹೇಳ್ತಾ ಇದೀಯ ನೀನು? ಏನಂತ ಮಾಡ್ತೀಯಾ?
ಹಾಂ, ಅರುಣ್ ಮತ್ತು ಕಾವ್ಯ ಇಬ್ಬರು ಸೇರ್ಕೊಂಡು ಕೆಲಸ ಮಾಡೋದು ಬಿಟ್ಟು ಹರಟೆ ಹೊಡಿತಾ ಕೂತಿರ್ತಾರೆ ಅಂದ್ಬಿಟ್ಟು ಹೇಳ್ತೀನಿ.
ಹರಟೆ ಹೊಡಿತಾರೆ ನೀನು, ನಾನಲ್ಲ. ಏನೋ ಹಳ್ಳಿ ಹುಡುಗಿ ನೋಡ್ಕೊಂಡು ಆ ಥರ ಬಾಯ್ ಬಿಡ್ತಿದ್ದೆ. ಚೀ ಚೀ ಚೀ, ನೀನು ಇಷ್ಟೊಂದು ಚೀಪ್ ಅಂತ ಗೊತ್ತಿರಲಿಲ್ಲ.
ಓಹೋ ಹೋ, ಏನಮ್ಮ ಹೊಟ್ಟೆ ಉರಿನಾ?
ಎತ್ತು ನಿನ್ನ ಬಗ್ಗೆನಾ? ಕನ್ಸ್ ಮನ್ಸಲ್ಲಿ ಅಂದ್ಕೊಳ್ಳಲ್ಲ. ನನ್ನ ಲೆವೆಲ್ ಏನು, ನಾನೇನು, ನೀನೇನು? ಥೂ. Abhi, mind your tongue. ಏನು ಮಾತಾಡ್ತಾ ಇದೀಯ ನೀನು? ನಿನ್ ನಿನ್ ನೆನಪಿದೆಯಾ ಏನು ಮಾತಾಡ್ತಾ ಇದ್ದೀನಿ ಅಂದ್ಬಿಟ್ಟು? ಅದು ನನ್ನ ಪರ್ಸ್ನಲ್, ನಾನು ಏನಾದರೂ ಮಾಡ್ಕೊಳ್ತೀನಿ. ಅದ್ರ ಬಗ್ಗೆ ಮಾತಾಡೋಕೆ ನೀನೇವನೋ ನೀನೇವನು? ಹುಷಾರ್, ಇನ್ನೊಂದ್ಸಲ ಈ ಮಾತು ಬಂದರೆ ನಾನು ಸುಮ್ಮನೆ ಇರಲ್ಲ.
ಕಾವ್ಯ, ಇರೋದು ಹೇಳಿದ್ರೆ ಅದೇನೋ ಮೈ ಪರ್ಚ್ಕೊಳ್ತಿದ್ರಂತೆ, ಹಂಗಾಯ್ತು ನಿನ್ನ ಕತೆ. ನಿಜ ತಾನು ನಾನು ಹೇಳ್ತಾ ಇರೋದು, ಸುಳ್ಳು ಹೇಳ್ತಿದ್ದೀನಾ? ನಿನಗೂ ಅರುಣ್ಗೂ ಸಂಬಂಧ ಇದೆ ತಾನೇ?
ಹೌದು ಕಣೋ, ಸಂಬಂಧ ಇದೆ, ನನಗೂ ಅವನಿಗೂ ಸಂಬಂಧ ಇದೆ. ಏನಿವಾಗ ನಾವಿಬ್ಬರು ಸದ್ಯದಲ್ಲೇ ಮದುವೆ ಆಗ್ತೀವಿ, ಮದುವೆ ಕರಿತೀವಿ, ಚೆಂದಾಗಿ ತಿನ್ಬಿಟ್ಟು ಬರುವೆ, ಸರಿನಾ?
ಓ ಕಾವ್ಯ, ಮಲಗಿದ್ಯಾ? ಕಾವ್ಯ ಗೆಟಪ್, ಕಾವ್ಯ ಎದ್ದಳು, ಕಾವ್ಯ ಎದ್ದಳು.
ನಿಂಗೆ ಲೂಸಾ ನಿನಗೆ? ಮಲಗಿದ್ದೀನ, ಕೂತಿದ್ದೀನಲ್ಲ ಕಣ್ಮುಂದೆ ಗುಣ್ಕಲ್ ಥರ.
ಓ, ಕುತ್ಕೊಂಡೆ ನಿದ್ದೆ ಮಾಡ್ತಾಯಿದ್ಯಾ? ಕನ್ಸು ಕಾಣ್ತಿದ್ಯಲ್ಲ ಅದಕ್ಕೇನೆ.
ಓಹೋ, ಏನು ಏನು ಅದೇಗಾಡ್ತಿದ್ಯಾ? ಕನ್ಸಲ್ಲ ಕಣೋ, ಅವನು ನಾನು ಮದುವೆ ಆಗ್ತಾ ಇದ್ದೀವಿ, ಮದುವೆ ಕೂಡ ಆಗ್ತೀವಿ.
ಕನ್ಸು ಕಾಣೋದ್ರಲ್ಲೂ ಒಂದು ಇತಿಮಿತಿ ಇರಬೇಕು, ಏನು ಈ ಥರ ತಿರ್ಕೊಂಡು ಕನ್ಸು ಕಾಣಬಾರ್ದು.
ಏ, ಯಾರು ತಿರ್ಕನ್ ಕನ್ಸ್ ಕಾಣ್ತಾ ಇರೋದು ಏನು ಅಂತ ಸದ್ಯದಲ್ಲೇ ಗೊತ್ತಾಗುತ್ತೆ. ಆದಷ್ಟು ಬೇಗ ಅವಳಿಗೆ ಡಿವೋರ್ಸ್ ಬಿಸಾಕ್ತಾನೆ. ಅದಾದ್ಮೇಲೆ ನಾವಿಬ್ರು ಮದುವೆಯಾಗಿ ಚೆನ್ನಾಗಿರ್ತೀವಿ. ಅದನ್ನ ನಿನ್ನ ಕಣ್ಣಲ್ಲಿ ನೋಡುವೆ ಇರು. ಹಾಗೇನೆ ಮಿಸ್ ಇಲ್ದಾನೆ ಮದುವೆ ಊಟಕ್ಕೆ ಬಂದ್ಬಿಡಪ್ಪ.
ಓ ಭ್ರಮೆ. ಹಾಯ್ ಅರುಣ್. ಹಾಯ್ ಅಭಿ, ತಿಂಡಿ ಆಯ್ತಾ? ಹಾಂ ಹಾಂ ಆಯಿತು ಆಯಿತು.
ಅರುಣ್, ಅಲ್ಲೇನ್ ಮಾತು, ಬೈ ಕಡೆ.
ಅರುಣ್ ಕರಿತಿದ್ದಾರೆ ಮೇಡಮ್ ಅವರು.
ಅಭಿ, ಯಾವಾಗಲೂ ಬರೀ ಅವಳು ರೇಗ್ಸೋದೇ ಆಯ್ತು ನೀನು. ಹಾಂ, ಅವಳನ್ನ ರೇಗಿಸ್ನಿಲ್ಲ ಅಂದ್ರೆ ನಾನು ಹೊಟ್ಟೆ ತುಂಬಲ್ವಲ್ಲಪ್ಪ, ಅದಕ್ಕೆ.
ಛೀ, ಏನಪ್ಪ ಇವನು. ಅರುಣ್!
What baby?
ಯಾಕೆ ಅರುಣ್, ಯಾಕೊಂಥರ ಡಲ್ ಇದೆಯಾ?
ಬೇಬಿ, ನಿಜವಾಗ್ಲೂ ಅವಳು ಸರಿಯಿಲ್ಲ ಬೇಬಿ, ನಿಜವಾಗ್ಲೂ ಸರಿಯಿಲ್ಲ, ತುಂಬ ಕೊಬ್ಬಿದೆ ಅವಳಿಗೆ.
ಹಾಂ ಅರುಣ್, ನಾನು ಹೇಳಲಿಲ್ವಾ ಅವಳಿಗೆ ದುರಂಕಾರ ತುಂಬ ಇದೆ. ನೀನು ಹೇಳ್ದಾನೆ ಕೇಳ್ದಾನೆ ಯಾವ ಥರ ಲಂಚ್ ತಂದಿಲ್ಗೆ? ಆ ತರಕ್ಕಿಂತ ಮುಂಚೆ ಒಂದು ಫೋನ್ ಮಾಡಿ ಕೇಳ್ಬೋದಾಗಿತ್ತಲ್ವಾ? ಅವಳಿಗೆ ಅವಮಾನ, ನಿನ್ಗೆ ಅವಮಾನ ಮಾಡಬೇಕು ಅನ್ನೋ ಇದರಿಂದನೇ ಅವಳು ತಂದಿರೋದು ಗೊತ್ತಾ? ಇಲ್ಲಾಂದ್ರೆ ಒಂದು ಫೋನ್ ಮಾಡಿದ್ರೆ ನೀನೇ ಹೋಗಿ ಊಟ ಮಾಡ್ಕೊ ಬರ್ತಿದ್ದೆ. ಏನಕ್ಕೆ ತಗ ಬಂದು? ನೀನು ಕಂಡ್ರೆ ಅವಳಿಗೆ ಇಷ್ಟ ಇಲ್ಲ, ಅದರಿಂದ ಅವಮಾನ ಆಗಲಿ ಅಂತ ಆ ಥರ ಆಡ್ತಾ ಇರ್ಬೋದು.
ಹಾಂ ಹೌದೌದು, ನಿನ್ನ ಮಾತು ನಿಜನೇ. ಅವಳು ಅದೇ ಥರ ನಡ್ಕೊಳ್ತಾ ಇರೋದು ನನ್ನ ಜೊತೆ. ಯಾವ ಥರ ದುರಂಕಾರ ಗೊತ್ತಾ ಅವಳಿಗೆ?
ಯಾಕೆ ಬೇಬಿ, ಯಾಕೆ ಇಷ್ಟೊಂದು ಡಲ್ಲಾಗಿದೆಯಾ? ನೀನು ನೋಡಿದ್ರೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ ನನಗೆ. ಅವಳಿಗೆ ಏನು ಬಂದಿರೋದು ರೋಗ? ಅಡುಗೆ ಮಾಡ್ಕೊಟ್ಲಾ ಇಲ್ವೋ?
ಇಲ್ಲ ಬೇಬಿ, ಅಡುಗೆನೇ ಮಾಡ್ತಾ ಇಲ್ಲ. ಯಾವ ಥರ ಆಡ್ತಾ ಇದ್ದಾಳೆ ಗೊತ್ತಾ? ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ ನನಗೆ ಅವಳ ಬಗ್ಗೆ. ಮೊದಲೆಲ್ಲ ಈ ಥರ ಇರಲಿಲ್ಲ. ನೇನೆ ಇಲ್ಲಿ ತಂದಿದ್ಲಲ್ಲ, ಎಲ್ಲರನ್ನೂ ಹೊಗ್ಳಿಬಿಟ್ರಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಅಂತ, ಅದಕ್ಕೇನೆ ಕೊಬ್ಬು ಜಾಸ್ತಿ ಆಗ್ಬಿಟ್ಟೈತೆ ಅವಳಿಗೆ.
ಅಯ್ಯೋ, ಇಲ್ಲಿರೋ ವೇಸ್ಟ್ ಬಾಡಿಗಳು ಮಾತು ಕಟ್ಕೊಂಡು ಅವಳು ಒಪ್ಕೊಬಿಟ್ಟಿರ್ಬೇಕು. ಅಯ್ಯೋ, ಅವಳು ಆ ಥರ ಏನು ಚೆನ್ನಾಗಿಲ್ಲ, ನೀನು ಚೆನ್ನಾಗಿ ಕಾಣ್ತಾಳ ನಿನ್ನ ಹೆಂಡ್ತಿ.
ಏಯ್, ಅದ್ರ ಮುಖ ಯಾರು ನೋಡಿದಾರು? ನಾನು ಸರಿ ನೋಡೇ ಇಲ್ಲ ಅವಳ ಮಕನೇ.
ಅಯ್ಯೋ, ಅದೊಳ್ಳೆ ಕೆಲಸ ಬಿಡು, ಅವ್ನು ನೋಡೇನಾಯ್ತಿತ್ತು. ಸುಮ್ಮನೆ ಏನು ಚೆನ್ನಾಗಿಲ್ದೋದ್ರೂ ಸುಮ್ಮನೆ ಉಬ್ಬಿಸ್ತಾರೆ ಅಷ್ಟೇ. ಅವಳ ಮಾತು ನಮ್ಮನೆ ಬಿಡ ನೀನು. ನಡಿ ಅರುಣ್, ನಾನು ತಿಂಡಿ ತಿಂದಿಲ್ಲ, ಎಲ್ಲಾದರೂ ಹೋಗೋಣ ಊಟಕ್ಕೆ. ಎಲ್ಲಾದರೂ ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಬರೋಣ ಬಾ, ತುಂಬ ಹಸುವಾಗ್ತಾ ಇದೆ.
ಅಯ್ಯೋ ಬೇಬಿ, ನನ್ನ ಹತ್ರ ದುಡ್ಡಿಲ್ಲ.
ನೋಡು, ನೀನು ಬರೋ ಸಂಬಳದಲ್ಲಿ ಕಟ್ ಮಾಡ್ಕೊಳ್ತೀನಿ ಬಾ, ಇವಾಗ ಊಟ ಕೊಡಿಸು, ನಾನು ಸಾಲ ಕೊಡ್ತೀನಿ ಬಾ.
ಅಲ್ಲ, ಇವಾಗ ಆಗಲೇ ತುಂಬ ಸಾಲ ಕೊಟ್ಬಿಟ್ಟಿದ್ಯಾ, ಬರೋ ಸಂಬಳದಲ್ಲಿ ಮುಕ್ಕಾಲು ಭಾಗ ನಿನಗೆ ಕೊಡಬೇಕು.
ಏನು? ಓ ಪರವಾಗಿಲ್ವಲ್ಲ, ಮದುವೆ ಆದ್ಮೇಲೆ ಜವಾಬ್ದಾರಿ ಬಂದ್ಬಿಟ್ಟಿದೆ. ಯಾವಾಗಲೂ ಇದೇ ಥರ ತಾನೇ ನೀನು ಮಾಡ್ತಿದ್ದಿದ್ದು. ತಿಂಗಳ ಪೂರ್ತಿ ನನಗೆ ಶಾಪಿಂಗ್ ಅಂದ್ಬಿಟ್ಟು ಸಾಲ ಇಸ್ಕೊಳ್ತಿದ್ದೆ ನನ್ನ ತಾವು, ಮತ್ತು ಸಂಬಳ ಬಂದ ತಕ್ಷಣ ನಾನು ಕೊಡ್ತಿದ್ದೆ. ಇದು ನಡೀತಿರೋ ವಿಷಯನೇ ತಾನೇ, ಈಗೇನು ಬದಲಾವಣೆ? ಓ, ಹೆಂಡ್ತಿ ಬಂದ್ಬಿಟ್ಟಿದ್ದಾಳೆ ಅಂತ ಜವಾಬ್ದಾರಿ ಬಂದಿದೆಯಾ?
ಹಂಗಲ್ಲ ಬೇಬಿ, ಎಲ್ಲ ಶಾಪಿಂಗ್ಗೆ ಅಲ್ಲಿಗೆ ಇಲ್ಲಿಗೆ ಅಂತ ಖರ್ಚು ಮಾಡ್ಕೊಬಿಟ್ರೆ ನನ್ನ ಜೋಬಲ್ಲಿ ದುಡ್ಡೇ ಇರಲ್ಲ. ಇವಾಗ ಸಂಬಳ ತಗೊಂಡು ನೀನು ಕೊಟ್ಬಿಡ್ತೀನಿ ಸಾಲನ, ಮತ್ತೆ ತಿರ್ಗಾ ಇನ್ನೊಂದು ತಿಂಗ್ ಮುಂದಿನ ತಿಂಗಳು ನಿನ್ನ ನಿನ್ನ ಹತ್ರನೇ ಸಾಲ ಮಾಡೋದು, ಮತ್ತೆ ಈಗೀಗ ಈಗೀಗೆ ಹೋಯ್ತಿದ್ರೆ ನಾನು ದುಡ್ಡು ಯಾವಾಗ ಸೇವ್ ಮಾಡೋದು?
ಏನು ಅರುಣ್, ಇಷ್ಟೊಂದು ಜವಾಬ್ದಾರಿ ಬಂದ್ಬಿಟ್ಟಿದೆ, ಪರವಾಗಿಲ್ವಲ್ಲ, ನೀನು ಸುಮಾರಾಗಿದ್ಯಾ? This is too much Arun. ಓ, ಏನು ದೊಡ್ಡ ಗಂಡ್ಸ್ ಥರ ಆಡ್ತಾ ಇದೆಯಾ ನೀನು? ನೋಡು, ನನಗೆ ಗೊತ್ತು ನಿನಗೆ ಅವಳ ಮೇಲೆ ನಿನಗೂ ಇಷ್ಟ ಆಗಿರ್ಬೇಕು, ಅದಕ್ಕೆ ಹಿಂಗೆ ಆಡ್ತಾ ಇದೀಯಾ?
ಆಗಲ್ಲ, ಅವಾಗಾದರೆ ನನಗೆ ದುಡ್ಡು ಕೊಡ್ತಿದ್ರು ಮನೆಯಿಂದ ಇಷ್ಟಿಷ್ಟು ಅಂತ. ಇವಾಗೆಲ್ಲ ತುಂಬ ಬಿಗಿಯಾಗ್ಬಿಟ್ಟಿದ್ದಾರೆ. ಅಪ್ಪ ಅಮ್ಮನಿಗೆಲ್ಲ ಚಾಡಿ ಹೇಳಿ ಅವಳು ಅವ್ರು ಸರಿಯಾಗಿ ಮಾತಾಡ್ತಾನೆ ಇಲ್ಲ. ಮಧ್ಯ ಮಧ್ಯದಲ್ಲಿ ದುಡ್ಡು ಬೇಕು ಅಂದರೆ ಯಾರನ್ನ ಕೇಳಲಿ ನಾನು?
ನಾನಿಲ್ವಾ, ಏನಕ್ಕೆ ತಲೆಗೆಡ್ಸ್ಕೊಳ್ತೀಯ? ಇಸ್ಕೋ ಬಡ್ಡಿಗೆ, ನಾನು ಬಡ್ಡಿಗೆ ದುಡ್ಡು ಕೊಡ್ತೀನಿ ಅಲ್ವಾ, ನಿನಗೂ ಇಸ್ಕೋ. ಏನಂತೆ
ಏನು ಬೇಬಿ, ನಿನಗೆ ತಾನೇ ಶಾಪಿಂಗ್ ಮಾಡಿಸೋದು ನಾನು, ನಿನ್ನ ನನಗೂ ನನ್ನ ಹತ್ರನೂ ಬಡ್ಡಿಸ್ಕೊಳ್ತೀಯಾ?
ನೋಡಪ್ಪ, ದುಡ್ಡನ್ನೇ ಬರ್ದಲ್ಲಂತ ನಾನು ಯಾರನ್ನೂ ಯಾರೇ ಆಗಿರಲಿ ಅವ್ರನ್ನಂತೂ ನಾನು ಹತ್ರಕ್ಕೆ ಸೇರಿಸ್ಕೊಳ್ಳಲ್ಲ, ಅವೆಲ್ಲ ಇಲ್ಲ. ನಡಿ ನಡಿ ನಡಿ, ಬೇಗ ಕೊಡ್ಸು ಇವಾಗ.
ಅಯ್ಯೋ, ನನಗೆ ಹಸ್ವಿಲ್ಲ baby.
Arun, this is too much. ಊಟ ಕೊಡಿಸ್ಬೇಕಲ್ಲ ಅಂತ ಈ ಥರ ಹೇಳ್ತಾ ಇದೀಯ ನೀನು. ಮದುವೆ ಆದಮೇಲೆ ತುಂಬ ಬದಲಾಗ್ಬಿಟ್ಟಿದ್ಯಾ. ನಿಜವಾಗ್ಲೂ ನನಗೆ ಗೊತ್ತು ನಿನಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ ಅಂತ.
ಏ ಇಲ್ಲ, ಆ ಥರ ಅಲ್ಲ, ನೀನು ತಪ್ಪು ತಿಳ್ಕೊತಿದ್ದೀನಿ ನನ್ನ.
ಏನು ತಪ್ಪು ತಿಳ್ಕೊತಿದ್ದೀನಿ? ಏನು ಯಾವಾಗಲೂ ನಾನು ಹಸ್ವು ಅಂದ ತಕ್ಷಣ ಕರ್ಕೊಂಡು ಓಡೋಗ್ತಿದ್ದೆ. ಇವಾಗ ನನ್ಗೆ ಗೊತ್ತು ನಿನಗೆ ಅವಳ ಮೇಲೆ ಲವ್ ಆಗಿದೆ ನಿನಗೆ, ಅದಕ್ಕೆ ಈ ಥರ ಆಡ್ತಾ ಇರೋದು.
ಏ ಹಂಗಂದು ಅಂದು ನಂಗೆ ನಿಜಕ್ಕೂ ಲವ್ ಬರೋ ಥರ ಮಾಡಬೇಡ ನೀನು.
ಹಾಂ, ಏನು ಹೇಳ್ತಾ ಇದೀಯಾ ಅಂದರೆ ನಿನಗೆ ಲವ್ ಬಂದರೂ ಬರ್ಬೋದು ಅವಳ ಮೇಲೆ?
ಏಯ್ ಹಾಗಲ್ಲ, ನೀನು ನಂಗೆ ಪದೇ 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 ಹೇಳಿದ್ನ ಹೇಳಿದ್ರೆ ನನಗೆ ಕೋಪ ಆತಲ್ವಾ, ಅದಕ್ಕೆ ಹಂಗೆ ಅಂದಿದ್ದು ಅಷ್ಟೇನೆ.
ಇಲ್ಲ ಅರುಣ್, ನೀನು ತುಂಬ ಬದಲಾಗಿದೀಯಾ, ನನಗೆ ಗೊತ್ತು. ನೀನು ಒಂದಲ್ಲ ಒಂದಿನ ಅವಳು ಲವ್ ಮಾಡಿಬಿಡ್ತೀಯ, ನೀನು ನನ್ನ ಕೈ ಕೊಟ್ಬಿಡ್ತೀಯ.
ಬೇಬಿ, ತಿಂಡಿ ತಿಂದಿಲ್ಲ ಅಂದೆ ಅಲ್ವಾ ನೀನು? ಬಾ ತಿನ್ನೋಣ.
ಓಕೆ, ನಂಗಂತೂ ತುಂಬ ಹೊಟ್ಟೆ ಹಸಿತೈತೆ.
ಹಾಂ ಸರಿ ಸರಿ ಬಾ. ಹಲೋ.
ಅಲ್ಲ
ಏನು?
ಬಾತ್ ಮಾಡೀನಿ, ಉಣ್ಕ ಹೋಗಿರಿ ಬನ್ನಿ.
ಏಯ್ ಯಾವ ಬಾತ್ ಕೋಳಿನೂ ಬೇಡ ಏನು ಬೇಡ, ಇಡೇ ಫೋನ್ನ.
ಏನ ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಈಗ ಬರ್ಲಿಲ್ಲ ಅಂದ್ರೆ ಮಾತ್ರ ಇನ್ನು ಯಾವ ಕಾಲಕ್ಕೂ ನಾನು ಅಡುಗೆ ಮಾಡಿಕ್ಕಿಲ್ಲ.
ಮತ್ತೆ ಬೆಳಿಗ್ಗೆ ಮಾಡೋಕ್ಕೇನಾಗಿತ್ತು ನಿನಗೆ? ನಾನು ಮಾಡೋದಿಲ್ಲ ಅಂತ ಹಠ ಮಾಡಿದೆ.
ಓಲಿ ಚೇಪಪ್ಪ ಅಂತ ಮಾಡಿರೋದು, ಈಗ ತಿನ್ನಿಲ್ಲ ಅಂದ್ರೆ ಮಾತ್ರ ಅತ್ತೆ ಫೋನ್ ಮಾಡಿ ಹೇಳ್ತೀನಿ, ಮಾಡಿಸ್ಬಿಟ್ಟು ಮಾಡಿಸ್ಬಿಟ್ಟು ಊಟ ಮಾಡಕ್ಕಿಲ್ಲ ಅಂತ. ಈಗೇನು ಬರ್ತಿರೋ ಬರಕಿಲ್ವೋ?
ಬರ್ತೀನಿ ಬರ್ತೀನಿ, ಇಡು ಫೋನ್ನ, ಬರ್ತಾ ಇದ್ದೀನಿ ಇರು. ಬೇಬಿ, ನಾನು ಮನೆಗೆ ಹೋಗ್ಬಿಟ್ಟು ಬರ್ತೀನಿ, ನೀನು ತಿಂಡಿ ತಿನ್ಕೋ.
ಯಾಕೆ?
ಅದು ಮನೇಲಿ ತಿಂಡಿ ಮಾಡಿಬಿಟ್ಟಿದ್ದಾಳಂತೆ, ಸುಮ್ಮನೆ ವೇಸ್ಟ್ ಆಗುತ್ತೆ, ಹೋಗಿ ತಿನ್ಕೊ ಬಂದ್ಬಿಡ್ತೀನಿ.
ಹಾ ಅರುಣ್, ಅವಳು ಹೇಳ್ದಾಗ ನೀನು ಕೇಳ್ತಾ ಇದೀಯಾ? ನಿಜವಾಗ್ಲೂ ನಿನ್ನ ಅರುಣ? ಇಲ್ಲ, ಚಾನ್ಸೇ ಇಲ್ಲ, ತುಂಬ ಬದಲಾಗಿದೆಯಾ. ಥೂ, ನೀನು ಈ ಥರ ಅಂತ ಅನ್ಕೊಂಡೇ ಇರಲಿಲ್ಲ ನಾನು. ನನಗೆ ಹಸುವು ಆಗ್ತಾಇದೆ ಅಂತ ಹೇಳಿದ್ರು ನೀನು ಈ ಥರ ಆಡ್ತಾ ಇದೆಯಲ್ಲ ನೀನು, ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ.
ಬೇಬಿ, ನಾನು ಇನ್ನೊಳ್ಳೆದು ಕೇಳ್ತಾ ಇರೋದು ಕಣಪ್ಪ, ಅರ್ಥ ಮಾಡ್ಕೊ. ಯಾವಾಗಲೂ ಹೋಟ್ಲು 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 ಅಂತ ಹೋಟ್ಲಲ್ಲಿ ತಿನ್ನಬಾರ್ದು ಜಾಸ್ತಿ, ಸರಿನಾ? ಮನೇಲಿ ಅಡುಗೆ ಮಾಡೋದು ಕಲಿ ನೀನು. ಯಾವಾಗ ಕಲಿಯೋದು ನೀನು ಹೇಳು? ಇವಾಗ ಬರೋ ನನ್ನ ಅಷ್ಟು ಸಂಬಳನೂ ಬರೀ ನೀನು ತಿನ್ನೋಕೆ ಆಗುತ್ತೆ. ಅಷ್ಟೊಂದೆಲ್ಲ ಸರಿ ಇಲ್ಲ ಕಣೋ. ನಾವು ಮದುವೆ ಆದರೂ ಪ್ರಾಬ್ಲಮ್ ಆಗಲ್ವಾ? ಸ್ವಲ್ಪ ಅಡುಗೆ ಮಾಡೋದೆಲ್ಲ ಕಲಿ.
ಹಾ ಅಲ್ಲ, ಪಾತ್ರೆ ತೊಳೆದ್ರೆ ನಿನ್ನ ಕೈ ನೋಯುತ್ತೆ, ನೀನು ಪಾತ್ರೆ ತೊಳಿಬೇಡ ಅಂತಿದೆ. ಅಡುಗೆ ಮಾಡಿದ್ರೆ ಬೆಂಕಿಲಿ ಸುಟ್ಕತ್ತೀಯ, ನೀನು ಅಡುಗೆ ಮಾಡಬೇಡ ಅಂತಿದೆ. ಇವಾಗ ಏನು ಈ ಥರ ಹೇಳ್ತಾ ಇದೀಯ ಅರುಣ್? ನಿಜ ಕಣು, ನಿಜ, ನೀನು ತುಂಬ ಬದಲಾಗ್ಬಿಟ್ಟಿದೀಯ.
ಹಾಂ ಸರಿ ಸರಿ, ಮತ್ತೆ ಸಿಗ್ತೀನಿ ಮತ್ತೆ ಸಿಗ್ತೀನಿ.
ಹಾ ಅರುಣ್, ಈ ಥರ ಬದಲಾಗಿದೆಯಾ ನಿನ್ನ? ಈ ಥರ ಬದಲಾಯಿಸಿದಾಳ ಅವಳು ಹಳ್ಳಿ ಗುಗ್ಗು. ಹಾ, ಇದನ್ನ ಇಲ್ಲೇ ಸುಮ್ಮನೆ ಬಿಡಬಾರ್ದು, ಸುಮ್ಮನೆ ಬಿಡಬಾರ್ದು ಇದನ್ನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.